ಸ್ವಾತಂತ್ರ್ಯಕ್ಕಾಗಿ ಬ್ರಿಟಿಷರ ವಿರುದ್ಧ ಹೋರಾಡಿ ಬ್ರಿಟಿಷರಿಂದ ಗಲ್ಲಿಗೇರಿಸಲ್ಪಟ್ಟ ಸ್ವಾತಂತ್ರ್ಯ ಹೋರಾಟಗಾರ ಗುಡ್ಡೆಮನೆ ಅಪ್ಪಯ್ಯಗೌಡರ ಸಂಸ್ಮರಣೆಯನ್ನ ಮಡಿಕೇರಿಯಲ್ಲಿ ಅರ್ಥಪೂರ್ಣವಾಗಿ ಆಚರಣೆ ಮಾಡಲಾಯಿತು. ಅಮರಸುಳ್ಯದ ಹೋರಾಟಗಾರ ಅಪ್ಪಯ್ಯಗೌಡರ ತ್ಯಾಗ ಬಲಿದಾನವನ್ನು ಈ ಸಂದರ್ಭ ಸ್ಮರಿಸಲಾಯಿತು. ಈ ಕುರಿತ ಒಂದು ರಿಪೋರ್ಟ್ ಇಲ್ಲಿದೆ. ಕೊಡಗಿನ ವೀರ ಪರಂಪರೆಯಲ್ಲಿ ಅಚ್ಚಳಿಯದೆ ಉಳ್ಕೊಂಡಿರುವ ಹೆಸರು ಅಮರಸುಳ್ಯದ ಹೋರಾಟಗಾರ ಗುಡ್ಡೆಮನೆ ಅಪ್ಪಯ್ಯಗೌಡ. ಸಾವಿರದ ಎಂಟುನೂರ ಮೂವತ್ನಾಲ್ಕರಲ್ಲಿ ಬ್ರಿಟಿಷರು ಕೊಡಗನ್ನ ಆಕ್ರಮಿಸಿಕೊಂಡು ಕೊಡಗನ್ನ ಆಳ್ತಾ ಇದ್ದ ಚಿಕ್ಕ ವೀರ ರಾಜನನ್ನ ಪದಚ್ಯುತಗೊಳಿಸಿ ಗಡಿಪಾರು ಮಾಡಿದರು. ಇದರಿಂದ ಸಿಟ್ಟಿಗೆದ್ದ ರಾಜರ ಸೇನೆಯಲ್ಲಿ ಸುಬೇದಾರ್ ಆಗಿದ್ದ ಅಪ್ಪಯ್ಯಗೌಡರು ಹೋರಾಟದ ಹಾದಿಯನ್ನ ಹಿಡ್ಕೊಂಡ್ರು. ಸ್ವಂತ ಸೇನೆಯನ್ನ ಕಟ್ಟಿ ಅದರ ಮಹಾದಂಡ ನಾಯಕರಾಗಿ ಬ್ರಿಟಿಷರ ವಿರುದ್ಧ ಹೋರಾಡಿ ಕೊಡಗು ಹಾಗೂ ದಕ್ಷಿಣ ಕನ್ನಡ ಭಾಗವನ್ನ ಬ್ರಿಟಿಷರಿಂದ ಬಿಡುಗಡೆಗೊಳಿಸಲು ಯತ್ನಿಸುವಾಗ ಸೆರೆ ಸಿಕ್ಕಿದ್ರು. ಆಗ ನಲವತ್ತೈದು ವರ್ಷದ ಅಪ್ಪಯ್ಯಗೌಡರನ್ನ ಸಾವಿರದ ಎಂಟುನೂರ ಮೂವತ್ತೇಳರ ಅಕ್ಟೋಬರ್ ಮೂವತ್ತೊಂದರಂದು ಬೆಳಿಗ್ಗೆ ಹತ್ತು ನಲವತ್ತೈದಕ್ಕೆ ಮಡಿಕೇರಿ ಕೋಟೆಯ ಮುಂಭಾಗ ಬಹಿರಂಗವಾಗಿ ಗಲ್ಲಿಗೇರಿಸಲಾಯಿತು. ಈ ದಿನವನ್ನ ಇಂದಿಗೂ ಕೊಡಗು ಜಿಲ್ಲೆಯಲ್ಲಿ ಸಂಸ್ಮರಣಾ ದಿನವನ್ನಾಗಿ ಆಚರಣೆ ಮಾಡಲಾಗ್ತಾ ಇದೆ. ನಗರದ ಸುದರ್ಶನ ವೃತ್ತದಲ್ಲಿರುವ ಗುಡ್ಡೆಮನೆ ಅಪ್ಪಯ್ಯಗೌಡರ ಸ್ಮಾರಕಕ್ಕೆ ಪುಷ್ಪಾರ್ಚನೆ ಸೇರಿದಂತೆ ವಿವಿಧ ಕಲಾ ತಂಡಗಳಿಂದ ದೇಶಭಕ್ತಿಗೀತೆ ಗಾಯನ ಹಮ್ಮಿಕೊಳ್ಳಲಾಗಿತ್ತು. ನಂತರ ಸಾಂಪ್ರದಾಯಿಕ ಉಡುಗೆಯಲ್ಲಿ ಸುದರ್ಶನ ವೃತ್ತದಿಂದ ಮಡಿಕೇರಿ ಕೋಟೆಯವರೆಗೆ ಮೆರವಣಿಗೆ ಸಾಗಿತ್ತು. ಬಳಿಕ ಕೋಟೆ ಆವರಣದಲ್ಲಿರುವ ಗುಡ್ಡೆಮನೆ ಅಪ್ಪಯ್ಯಗೌಡರನ್ನ ಗಲ್ಲಿಗೇರಿಸಿದ ಸ್ಥಳದಲ್ಲಿ ಗಣ್ಯರು ಪುಷ್ಪಾರ್ಚನೆ ಮಾಡಿ ಸ್ವಾತಂತ್ರ್ಯ ಹೋರಾಟಗಾರ ಅಪ್ಪಯ್ಯಗೌಡರನ್ನ ಸ್ಮರಿಸಿದರು.
ಹಾಗೆಯೇ ಡಿವೈಎಸ್ಪಿ ಸೂರಜ್ ಅವರು ಕೂಡ ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸಿರುವ ಇವ್ರಿಗೂ ಕೂಡ ಸ್ವಾಗತವನ್ನ ಕೋರ್ತಾಳೆ.
ಒಬ್ಬೊಬ್ರು ಯಾಕೆ ಅದರ ಈಚೆ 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 ಆಚೆ ಆಚೆ.
ಅದರೊಟ್ಟಿಗೆ ನಮ್ಮ ಮಾಜಿ ಶಾಸಕರು ಮತ್ತೆ ಮಾಜಿ ಸ್ಪೀಕರ್ ಆಗಿರುವಂತಹ ಕೊಂಬಾರನ ಜಿ ಬೋಪಯ್ಯ ಇವರು ಕೂಡ ಪುಷ್ಪ ನಮನವನ್ನ ಸಲ್ಲಿಸಿ ವೀರ ಯೋಧನಿಗೆ ನಮನನ್ನ ಸಲ್ಲಿಸ್ತಾವಳು.
ಮಗನ ಚೂರು ಕ್ಯಾಮ್ರಾ ಬೇಕಾ?
ಮಡಿಕೇರಿ ನಗರಸಭೆಯ ಅಧ್ಯಕ್ಷ ಅಕಾಡೆಮಿಯ ಅಧ್ಯಕ್ಷ ಆಗಿರುವಂತಹ ಸದಾನಂದ ಮಾವಾಜಿ ಕೂಡ ಪುಷ್ಪ ನಮನವನ್ನ ಸಲ್ಲಿಸಿ ಗೌರವ ಸಮರ್ಪಿಸ್ತಾಳು.
ಅರ್ಥ ಆಗಿಲ್ಲ. ಕ್ಯಾಮ್ರಾ ಬ್ಯಾಕ್ ಇದರಲ್ಲಿದೆ ನೋಡು, ನಂದು ಆಪೋಸಿಟ್ ಇದು ಸ್ಟ್ಯಾಚು ಇದೆಯಲ್ಲ.
ಜಿಲ್ಲಾ ಗ್ಯಾರಂಟಿ ಯೋಜನೆಗಳ ಅನುಷ್ಠಾನ ಸಮಿತಿ ಕೊಡಗು ಜಿಲ್ಲೆ ಇದರ ಮಾನ್ಯ ಅಧ್ಯಕ್ಷ ಆಗಿರುವಂತಹ ಟೀಚರ್ ಧರ್ಮಜ ಉತ್ತಪ್ಪ,
ಹಾಂ ಹೌದು, ಗಡ್ಡಿಲ್ಲ.
ಜಿಲ್ಲೆಯ ಹೆಮ್ಮೆಯ ಜಿಲ್ಲಾಧಿಕಾರಿ ಆಗಿರುವಂತಹ ಕೆ ರಾಮರಾಜನ್ ವೆಂಕಟರಾಜ್, ನಮ್ಮ ಹಾಗೆ ಕೊಡಗು ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಗಳಾಗಿರುವಂತಹ ಕೆ ರಾಮರಾಜನ್ ಇವರು ಕೂಡ ಪುಷ್ಪ ನಮನವನ್ನ ಸಲ್ಲಿಸಬೇಕಂತ ಕೇಳ್ಕೊತಾರೆ.
ಒಂದು ನಿಮಿಷ, ಗೊತ್ತಿಲ್ಲ, ಒಂದು ನಿಮಿಷ.
ಕೊಡಗು ಜಿಲ್ಲಾ ಹೆಚ್ಚುವರಿ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಗಳಾಗಿರುವಂತಹ ಬಾರಿಕೆ ದಿನೇಶ್, ಮಡಿಕೇರಿ ತಾಲೂಕು ಗ್ಯಾರಂಟಿ ಯೋಜನೆಗಳ ಅನುಷ್ಠಾನ ಸಮಿತಿಯ ಮಾನ್ಯ ಅಧ್ಯಕ್ಷರಾಗಿರುವಂತಹ ಎಲ್ ಜಿ ಮೋಹನ್ ದಾಸ್ ಪುಷ್ಪ ನಗರಾಭಿವೃದ್ಧಿ ಪ್ರಾಧಿಕಾರದ ಮಾನ್ಯ ಅಧ್ಯಕ್ಷರಾಗಿರುವಂತಹ ರಾಜೇಶ್, ಗೌಡ ಸಮಾಜಗಳ ಒಕ್ಕೂಟ ಮಡಿಕೇರಿ ಅಧ್ಯಕ್ಷರಾದಂತಹ ಆನಂದ ಕರಂದ್ಲಾಜೆ ಪುಷ್ಪನಮನವನ್ನ ಸಲ್ಲಿಸಕುತ್ತಾ ಕೇಳಿಕಳೆ.
ಅಲ್ಲೇ ಈಚೆ ಈಚೆ ರೈಟ್ ಸೈಡ್, ಲೆಫ್ಟ್ ಸೈಡಲ್ಲಿ.
ಸಂಸ್ಕೃತಿ ಮತ್ತು ಸಾಹಿತ್ಯ ಅಕಾಡೆಮಿಯ ಮತ್ತೊಬ್ಬ ಮಾಜಿ ಅಧ್ಯಕ್ಷರಾಗಿರುವಂತಹ ಲಕ್ಷ್ಮೀನಾರಾಯಣ ಕಜಗದ್ದೆ ಇವು ಕೂಡ ಪುಷ್ಪನಮನವನ್ನ ಸಲ್ಲಿಸಕುತ್ತಾ ಕೇಳಿಕಳೆ. ನಂತರ ನಮ್ಮ ಕೊಡಗೌಡ ಸಂಸ್ಮರಣಾ ಮಾತಿಗಾಗಿ ಆಗಮಿಸಿರುವಂತಹ ಇತಿಹಾಸ ಪ್ರಾಧ್ಯಾಪಕರು ಮತ್ತೆ ವಿಶ್ರಾಂತ ಪ್ರಾಂಶುಪಾಲರು ಆದಂತಹ ಪ್ರೊಫೆಸರ್ ನಂಗಾರು ನಿಂಗರಾಜು ಇವು ಕೂಡ. ಈಗ ಈ ಒಂದು ಗಲ್ಲಿಗೇರಿಸಿದಂತ ಸ್ಥಳ ಸಾವಿರದ ಎಂಟುನೂರ ಮೂವತ್ನಾಲ್ಕರಲ್ಲಿ ಚಿಕ್ಕವೀರ ರಾಜೇಂದ್ರನ ಪದಚ್ಯುತಿಗೊಳಿಸಿದ ನಂತರ ತೆರಿಗೆನ ಕಟ್ಟುವ ವಿಷಯದಲ್ಲಿ ಒಂದಷ್ಟು ಜನ ರೈತ ಬಾಂಧವರು ದಂಗೆ ಎದ್ದು ಬ್ರಿಟಿಷರ ವಿರುದ್ಧ ಹೋರಾಟವನ್ನ ಮಾಡಿದು ಅದು ಗಲ್ಲಿಗೆ ಏರಿಸಲ್ಪಟ್ಟು, ಹಾಗೆ ಅಲ್ಲಿ ಯುದ್ಧದ ಮೈದಾನದಲ್ಲಿ ಕೂಡ ಜೀವವನ್ನ ತ್ಯಾಗ ಮಾಡಿದು. ಅದರಲ್ಲಿ ಬಹಳಷ್ಟು ಜನರ ಹೆಸರು ಬಿಟ್ಟು ಹೋಗ್ಬಿಟ್ಟು ಅದರಲ್ಲಿ ಕೊಡಗಿನ ಭಾಗಕ್ಕೆ ಮುಂಚೂಣಿಲಿದ್ದಂತ ಅಪ್ಪಯ್ಯ ಗೌಡರನ್ನ ಈ ಒಂದು ಸ್ಥಳದಲ್ಲಿ ಗಲ್ಲಿಗೆ ಏರಿಸಿದಂತ ಸ್ಥಳ ಇದು. ಈ ಒಂದು ಪುಣ್ಯ ಸ್ಥಳ ಎಲ್ಲಕ್ಕೂ ಕೂಡ ಮಾದರಿಯಾಗಿರೋ ಕಾಯಕಲಿಸಕೂತ ಕೇಳಿಕಾಣ್ತಾವಳೆ. ಹಾಗೆ ಈ ಒಂದು ನಿಟ್ಟಿನಲ್ಲಿ ಪ್ರಬಂಧ ಸ್ಪರ್ಧೆಯನ್ನು ಕೂಡ ಪ್ರೌಢಶಾಲೆ ಮಕ್ಕಳಿಗೆ ಏರ್ಪಡಿಸಲಾಗಿತ್ತು. ಇದರ ಉಸ್ತುವಾರಿಯನ್ನ ಇವು ನೋಡಿಕೊಂಡು ಬರಲಾಯ್ಕಲ್ಲಿ ನಡೆಸಿಕೊಟ್ಟಳು. ಸುಮಾರು ನಲವತ್ಮೂರಕ್ಕೂ ಹೆಚ್ಚು ಮಕ್ಕಳ ಈ ಒಂದು ಪ್ರಬಂಧ ಸ್ಪರ್ಧೆಯಲ್ಲಿ ಭಾಗವಹಿಸಿ ಇನಾಮನ್ನ ಪಡ್ಕೊಂಡಳು. ಈ ಒಂದು ವೇದಿಕೆಯಲ್ಲಿ ಅವಕ್ಕೆ ಇನಾಮನ್ನ ಕೂಡ ನಾವು ಕೊಡ್ತಾವಳು. ಹಾಗೆ ಹಾಗೆ ಇಂದಿನ ಕಾರ್ಯಕ್ರಮ.
ಸರಿ ಸರಿ ಸರಿ. ಸಂತೋಣ ಅಣ್ಣ ಕೈ.
ಮಾಡಿ ಮುಂಬೈ, ಯಾಕಂದ್ರೆ ಇನ್ನೊಂದು ಇಲ್ಲಿ ಉಂಟು, ಅದಕ್ಕೋಸ್ಕರ ಅವರು ಅದಕ್ಕೋಸ್ಕರ ಸಿಂಡಿಕೇಟ್. ನಾನು ನನ್ನ ನಂಬರ್ ಎರಡು ಇಲ್ಲಿ ಸಿಂಡಿಕೇಟ್ ಆಗ್ತದೆ, ಒಂದು ಒಂದು ಹದಿನೈದು ಸಿಂಡಿಕೇಟ್.
ಅಪ್ಪಯ್ಯ ಗೌಡರ ಕೆಚ್ಚೆದೆಯ ಹೋರಾಟಕ್ಕೆ ಗಡಗಡ ನೀರು ಹೋರಾಡಿ ಪ್ರಾಣ ತ್ಯಾಗ ಮಾಡಿದ ಇತಿಹಾಸದ ಪುಟಗಳಲ್ಲಿ ಅಚ್ಚಳಿಯದೆ ನೆನೆಯೂರಿ.
ಎಂತಲ್ಲಿ ಬರ್ತೀರಾ?
ಆಂಗ್ಲರೆದುರು ಹೋರಾ ವೀರ ಅಪ್ಪಯ್ಯ, ಬನ್ನಿರೆಲ್ಲ ಬಾಂಧವರೇ ಒಂದಾಗಿ ಸ್ಮರಿಸುವ, ಅಪ್ಪಯ್ಯ ಗೌಡರಿಗೆ ನಮಿಸುವ, ಬನ್ನಿರೆಲ್ಲ.
ಹೆಮ್ಮೆಯ ನಾಡಿದು ನಮ್ಮ ಕೊಡಗಿದು, ನಮ್ಮ ಕೊಡಗಿದು, ಅಪ್ಪಯ್ಯ ಗೌಡರು ಹುಟ್ಟಿದ ನಾಡಿದು ಕೊಡಗಿದು, ನಮ್ಮ ನಾಡಿದು, ನಮ್ಮ ಕೊಡಗಿದು, ನಮ್ಮ ನಾಡಿದು, ನಮ್ಮ ಕೊಡಗಿದು.
ಅಕಾಡೆಮಿ ಕಡೆಯಿಂದ ಹಾಗೆ ಎಲ್ಲ ಬಾಂಧವರ ಕಡೆಯಿಂದ ಸ್ವಾಗತನ ಕೋರ್ತಾವಳೆ. ನಡೆಸಿದ್ದು ಇಂದಿಗೂ ಕೂಡ ಮಂಗಳೂರಿನ ಬಾವುಟ ಗುಡ್ಡೆಯಲ್ಲಿ ಆ ಬಾವುಟವನ್ನ ಹಾರಿಸಿದ ನೆನಪಿಗಾಗಿ ಅದಕ್ಕೆ ಬಾವುಟ ಗುಡ್ಡೆ ಅಂತೇಳಿ ಕೂಡ ಹೆಸರನ್ನ ನೀಡಲು ಅಂತ ಒಂದು ಪುಣ್ಯ ಕಾರ್ಯನ
ಕೌಶಿಕ್ ಮತ್ತು ಆಡಳಿತ ಮಂಡಳಿ, ಕೊಡಗು ಗೌಡ ಸಮಾಜ ಬೆಂಗಳೂರು ಅಧ್ಯಕ್ಷರು ಕೇಕಡ ನಾಣಯ್ಯ ಮತ್ತು ಆಡಳಿತ ಮಂಡಳಿ, ಕೆಡಿಕೆ ಸಮಾಜ ಬೆಂಗಳೂರು.
ಪುಷ್ಪನಮನವನ್ನ ಸಲ್ಲಿಸಿದ ಎಲ್ಲ ಅತಿಥಿ ಗಣ್ಯರಿಗೆ.
ಯಾರು ಲೋಪರ್ಗಳಿದ್ದೀರಲ್ಲ, ಕಂಪನಿ ಆಫರ್ಗಳಲ್ಲ, ಫಾರಿನ್ ಆಫರ್ಗಳೆಲ್ಲ.
ಒಂದಷ್ಟು ಮಕ್ಕಳು ಕೂಡ ಆಗಮಿಸಲು, ಅವರೊಟ್ಟಿಗೆ ನಮ್ಮ ಎಲ್ಲ ಜನಾಂಗ ಬಾಂಧವ ಕೂಡ ಸಮಾಜದ ವತಿಯಿಂದ ಈ ಒಂದು ಮೆರವಣಿಗೆಯಲ್ಲಿ ಭಾಗವಹಿಸಿ
ಅಪ್ಪಯ್ಯ ಗೌಡರು ಸ್ವಾತಂತ್ರ್ಯಕ್ಕಾಗಿ ಅವರ ಹೆಸರು ಇತಿಹಾಸದ ಇರುವಂತೆ ಇದ್ದರೆ.
ಕೊಡಗು ಗೌಡ ಮಕ್ಕಳ ಕೂಟ ಮೈಸೂರು ಅಧ್ಯಕ್ಷರು ಮೊಟ್ಟನ ಕೌಶಿಕ್ ಮತ್ತು ಆಡಳಿತ ಮಂಡಳಿ. ಕೊಡಗು ಗೌಡ ಸಮಾಜ ಬೆಂಗಳೂರು ಅಧ್ಯಕ್ಷರು ಕೇಕಡ ನಾಣಯ್ಯ ಮತ್ತು ಆಡಳಿತ ಮಂಡಳಿ.
ಭಾರತ ಸ್ವಾತಂತ್ರ್ಯ
ದಕ್ಷಿಣ ಕನ್ನಡ ಮತ್ತು ಕೊಡಗು ಅಭಿವೃದ್ಧಿ ಸಂಘ ಅಧ್ಯಕ್ಷರು ಪೈಕೆರೆ ಮನೋಹರ್ ಮಾದಪ್ಪ ಮತ್ತು ಆಡಳಿತ ಮಂಡಳಿ. ದಕ್ಷಿಣ ಕನ್ನಡ ಮತ್ತು ಕೊಡಗು ಒಕ್ಕಲಿಗ ಮಹಿಳಾ ಮರಂದೋಡ ಯುವಕ ಮಂಡಳಿ ಗೌಡ ಸಮಾಜ ಅಧ್ಯಕ್ಷರು ಮಂಜೇಂದ್ರ ಪೊನ್ನಪ್ಪ ಮತ್ತು ಆಡಳಿತ ಮಂಡಳಿ.
ಇಲ್ಲಿ ಒಂದೊಂದು ಶಾರ್ಟ್ ತಗೊಂಡು.
ಕೊಡಗು ವಿದ್ಯಾಸಂಘ ಹಾಸನ ಅಧ್ಯಕ್ಷರು ಬಾಲಕಿ ದೇವರಾಜ್ ಮತ್ತು ಆಡಳಿತ ಮಂಡಳಿ. ಅಧ್ಯಕ್ಷರು ಕುಂಜಾಡಿರ ಅನಿಲ್ ಕುಮಾರ್ ಮತ್ತು ಆಡಳಿತ ಮಂಡಳಿ. ಬೆಂಗಳೂರು ಕುಡಕಣಿ ತರುಣ್ ಮತ್ತು ಆಡಳಿತ ಮಂಡಳಿ. ಗೌಡ ಕಾಮಾಕ್ಷಿ
ಈಗಾಗಲೇ ಭವ್ಯ ಮೆರವಣಿಗೆ ಹೊರಡ್ತಾ ಉಂಟು. ಅಪ್ಪಯ್ಯ ಗೌಡರ ಈ ಒಂದು ಪುತ್ಥಳಿ ಈ ಜಾಗಕ್ಕೆ ಆಗಮಿಸಿ.
ಕೊಡಗಿನ ವಾರ್ತೆ.
ನನ್ನ ಜನಾಂಗ ಬಾಂಧವಕ್ಕೆ ನನ್ನ ನಮಸ್ಕಾರ. ಬಹುಶಃ ಅಪ್ಪಯ್ಯ ಗೌಡರ ಬಗ್ಗೆ ಮಾತಾಡುವಂಥದ್ದು ಬಹಳಷ್ಟು ನಾವು ಆಲ್ರೆಡಿ ಈಗ ಕೇಳ್ಬಿಟ್ಟೋಳು, ಅಲ್ಲಿಯೂ ಮಾತಾಡ್ದು ಇಲ್ಲಿಯೂ ಕೇಳ್ದು. ಅಪ್ಪಯ್ಯ ಗೌಡರ ಬಗ್ಗೆ ನಿಮಗೆಲ್ರಿಗೂ ಒಂದು ಚಿರಪರಿಚಿತವಾಗಿ ಇತ್ತೀಚಿನ ದಿನಗಳಲ್ಲಂತೂ ಬಹಳಷ್ಟು ನಮ್ಮ ಮನಸ್ಸಿನ ಆಳಕ್ಕೆ ಅಪ್ಪಯ್ಯ ಗೌಡರ ಚರಿತ್ರೆ, ಕೆಲಸ, ಹಿರಿಮೆ ಅಷ್ಟು ನಮಗೆ ಇಳಿಯುವಂಥ ಕೆಲಸ ಸಾಕಷ್ಟು ಜನ ಮಾಡಿಳು. ಈ ದಿಶೆಯಲ್ಲಿ ಇಂದಿನ ಕಾರ್ಯಕ್ರಮ ಸಹ ಒಂದು ಅರ್ಥಪೂರ್ಣ ಕಾರ್ಯಕ್ರಮ. ಬಹುಶಃ ನಮಗೆಲ್ಲ ಒಂದು ಹೆಮ್ಮೆಯ ವಿಷಯ ಅಂತ ಹೇಳಿದ್ರೆ, ನಮ್ಮ ಗೌಡ ಜನಾಂಗ ಒಂದು ಇಂಥ ಒಂದು ಕಾರ್ಯಕ್ರಮಗಳಲ್ಲಿ ಒಂದು.
ಅಪ್ಪಯ್ಯ ಗೌಡ
ಈ ಮಣ್ಣ ಸ್ವತಂತ್ರಕ್ಕೆ ಹೋರಾಡ್ದ ವೀರನ ಹೆಸರು ಅಳ್ದು ಹೋಗಿತ್ತಲ್ಲ, ಆಹಾ ಅಳ್ದು ಹೋಗಿತ್ತಲ್ಲ.
ಕಾಗಿತಲ್ಲ, ಆಹಾ ಕಂಠ ಕಾಗಿತಲ್ಲ. ಇವನ ಮರಣ ಕಂಡು ಕಣ್ಣೀರು ಸುರಿಸಿದವೆಷ್ಟೋ, ನಿನ್ನ ಗಿರಿವಾಸೆಗೆ ಹತ್ತು ಸಾವಿರ ಆ ಕಂತೆನ ಕಟ್ಟಿರೋ, ಆಹಾ ಕಂತೆನ ಕಟ್ಟಿರೋ.
ಆ ಮಂದಿ ಕೂಡಿ ಕ್ರಾಂತಿಗಿಳ್ದು ಗಲ್ಲು ಶಿಕ್ಷೆ ಆತಲ್ಲ. ಆಂಗ್ಲರ ಅಧಿಕಾರದ ಕೇಕರ ಕೈಗೆ ಸಿಕ್ಕಿ ಅಯ್ಯೋ ಹಾರ ಆದಲ್ಲ.
ಅಯ್ಯೋ ಹಾರ.
ಈ ಕೋಟೆ ಆವರಣದ ಈ ಜಾಗಕ್ಕೆ ಆಗಮಿಸಿ ಹೇಳ್ರಿ. ಇದೀಗ.
ಮಡಿಕೇರಿ ನಗರ ವ್ಯಾಪ್ತಿಯಲ್ಲಿ ಅದ್ಭುತ ಅಂತ ಒಂದು ಪ್ರತಿಮೆ ಏನು ಅಂತಂದರೆ, ಹಿರಿಯವರು ದಿವಂಗತ ಆದಂಥ ಗುಡ್ಡಮನೆ ಅಪ್ಪೇಗೌಡರ ನೂರ ಎಂಬತ್ತೊಂಬತ್ತನೆಯ ಡೆತ್ ಆ್ಯನಿವರ್ಸರಿ ಏನು ಇವತ್ತು ಸೆಲೆಬ್ರೇಟ್ ಮಾಡ್ತಾ ಇದೀವಿ. ಅವ್ರ ಇತಿಹಾಸ ಇಡೀ ಪ್ರಪಂಚ, ಇಡೀ ಊರಿಗೆ ಗೊತ್ತಿರೋಂಥವ್ರು. ನಾವೇನು ಮಾಡಬೇಕು ಅಂತಂದರೆ, ಇರೋಂಥ ಸಂದರ್ಭದಲ್ಲಿ ಅವ್ರಿಗೆ ಗೌರವ ಕೊಡೋಂಥ ಕೆಲಸ ನಾವು ಮಾಡಬೇಕು. ವಿಶೇಷವಾಗಿ ನಮ್ಮ ಇಲ್ಲಿ ಏನು ಪಾರ್ಕ್ ಏನಿತ್ತು ನಮ್ಮ ಎಮ್ ಎಲ್ ಎ ನಿಧಿಯಿಂದ, ಅದೇ ರೀತಿಲಿ ನಮ್ಮ ಫೆಡರೇಷನ್ನವರು ಸೇರಿಕೊಂಡು ಅದ್ಭುತವಾಗಿ ಒಂದು ಹತ್ತು ಲಕ್ಷದ ಶಾಸಕರ ನಿಧಿಯಲ್ಲಿ ಈ ಅಪ್ಗ್ರೇಡ್ ಮಾಡೋದಕ್ಕೆ ಒಂದು ಅವಕಾಶ ಮಾಡಿಕೊಟ್ಟವ್ರೆ. ಆ ವಿಚಾರದಲ್ಲಿ ಹಿರಿಯವ್ರುಗಳು ಯಾರ್ಯಾರು ಸ್ವತಂತ್ರ ಹೋರಾಟಗಳು ಇರ್ಬೋದು, ದೇಶಕ್ಕೆ ಬೇರೆ ಬೇರೆ ರೀತಿಯಲ್ಲಿ ತ್ಯಾಗ ಮಾಡೋಂಥವ್ರಿಗೆ ನಿರಂತರವಾಗಿ ಅವ್ರಿಗೆ ನೆನೆಸ್ಕೊಳ್ಳೇಬೇಕು. ನಾವಂತಲ್ಲ, ನಮ್ಮ ಬರೋಂಥ ಪೀಳಿಗೆಗಳಿಗೇನು ಇದೊಂದು ಮಾರ್ಗದರ್ಶಿಯಾಗಿ ಹಿರಿಯವ್ರಿಗೆ, ಯಾಕಂದರೆ ಅವ್ರ ಸ್ವಾರ್ಥ ಇತ್ತೀಚೆಗೆ ನಾವೇನು ರಕ್ತ ಗಿರ್ತ ಏನು ಸುರ್ಸಂಗೆ ಏನು ಅವಶ್ಯಕತೆ ಇಲ್ಲ. ಅವತ್ತಿನ ಕಾಲದಲ್ಲಿ ರಕ್ತ ಇರ್ಬೋದು, ದೇ ದೇಹನೇ ಕಳ್ಕೊಂಡು ಬೇರೆ ಬೇರೆ ರೀತಿಯಲ್ಲಿ ರಾಜ್ಯಗಳಿಗೆ ಕಳ್ಕೊಂಡಂಥ ಸಂದರ್ಭದಲ್ಲಿ ಗುಡ್ಡೆಮನೆ ಅಪ್ಪೇಗೌಡರು ನಮ್ಮ ಮಡಿಕೇರಿ ಆಗಿರ್ಬೋದು, ಕೊಡಗಿಗಾಗಿರ್ಬೋದು, ಅದೇ ರೀತಿಯಲ್ಲಿ ಸುತ್ತಮುತ್ತಕ್ಕೆ ಅವರೊಬ್ಬ ನ್ಯಾಷನಲ್ ಹೀರೋ ಅಂತ ಹೇಳ್ತಾ ಅವ್ರಿಗೆ ನಿರಂತರವಾಗಿ ಅವ್ರ ಗೌರವ ತಗೊಳ್ಳೋಂಥ ಕೆಲಸ ನಾವೆಲ್ಲರೂ ಸೇರ್ಕೊಂಡು ಮಾಡಬೇಕು ಅಂತ ಹೇಳಕ್ಕೆ ಇಷ್ಟಪಡ್ತೀನಿ.
ಕಾರ್ಯಕ್ರಮದಲ್ಲಿ ಶಾಸಕರಾದ ಎಸ್ ಪೊನ್ನಣ್ಣ, ಮಂತರಗೌಡ, ಮಾಜಿ speaker K G Bopaiah, Kodagu D C S P ಸೇರಿದಂತೆ ಅರೆಭಾಷೆ ಅಕಾಡೆಮಿಯ ಅಧ್ಯಕ್ಷರು, ಸದಸ್ಯರು ಹಾಗೂ ಅರೆಭಾಷೆ ಸಮುದಾಯ ಬಾಂಧವರು ಪಾಲ್ಗೊಂಡಿದ್ದರು. ಒಟ್ಟಿನಲ್ಲಿ ಇತಿಹಾಸದ ಪುಟಗಳಲ್ಲಿ ವೀರ ಸೇನಾನಿಯಾಗಿ ಗುರುತಿಸಿಕೊಂಡ ಸ್ವಾತಂತ್ರ್ಯ ಹೋರಾಟಗಾರರ ತ್ಯಾಗ ಬಲಿದಾನದ ಸ್ಮರಣೆಗೆ ಕೊಡಗು ಸಾಕ್ಷಿಯಾಯಿತು. ಮುಂದಿನ ದಿನಗಳಲ್ಲಿ ಅಪ್ಪಯ್ಯಗೌಡರ ಸ್ಮರಣೆ ಮನೆ ಮನೆಗಳಲ್ಲೂ ಮಾಡಬೇಕು ಮತ್ತು ಮುಂದಿನ ಪೀಳಿಗೆಗೆ ಸ್ವಾತಂತ್ರ್ಯ ಹೋರಾಟದಲ್ಲಿ ನಮ್ಮ ಜಿಲ್ಲೆಯ ವೀರರ ಕೊಡುಗೆ ಏನು ಅಂತ ತಿಳಿಸುವಂತಾಗಬೇಕು. ಈ ನಿಟ್ಟಿನಲ್ಲಿ ಇಂತಹ ಕಾರ್ಯಕ್ರಮಗಳು ಮತ್ತಷ್ಟು ನಡೆಯಲಿ. ಕ್ಯಾಮರಾಮನ್ ಚಿತನ್ ಕೌಂಡಿನ್ಯ ಜೊತೆ ಲೋಹಿತ್ ಬಾಗಲುಮನೆ, KODAGU CHANNEL, ಮಡಿಕೇರಿ.